ವಿದ್ಯಾದೀಪ ಕಾರ್ಯಕ್ರಮ.
ಇಂದಿನ ವಿಷಯ
ಚಿತ್ರ ನಕ್ಷೆ ವಿಶ್ಲೇಷಣೆ.
ನನ್ನ ಹೆಸರು ಸಾತ್ವಿಕ್.
ನನ್ನ ಹೆಸರು ಖುಷಿ.
ನನ್ನ ಹೆಸರು ಸಂದೀಪ.
ನಾವು ಐದನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್ ಮಕ್ಕಳ ದಾಖಲಾತಿ ಸಂಖ್ಯೆ ತರಗತಿವಾರು. ತರಗತಿ ಮಕ್ಕಳ ಸಂಖ್ಯೆ: ಒಂದನೇ ತರಗತಿ ಮಕ್ಕಳ ಸಂಖ್ಯೆ ಹನ್ನೆರಡು, ಎರಡನೇ ತರಗತಿ ಮಕ್ಕಳ ಸಂಖ್ಯೆ ಹದಿನಾಲ್ಕು, ಮೂರನೇ ತರಗತಿ ಮಕ್ಕಳ ಸಂಖ್ಯೆ ಹನ್ನೊಂದು, ನಾಲ್ಕನೇ ತರಗತಿ ಮಕ್ಕಳ ಸಂಖ್ಯೆ ಹನ್ನೆರಡು, ಐದನೇ ತರಗತಿ ಮಕ್ಕಳ ಸಂಖ್ಯೆ ಹದಿನಾರು, ಆರನೇ ತರಗತಿ ಮಕ್ಕಳ ಸಂಖ್ಯೆ ಹದಿಮೂರು, ಏಳನೇ ತರಗತಿ ಮಕ್ಕಳ ಸಂಖ್ಯೆ ಹದಿಮೂರು, ಎಂಟನೇ ತರಗತಿ ಮಕ್ಕಳ ಸಂಖ್ಯೆ ಹತ್ತು. ಮಕ್ಕಳ ಸಂಖ್ಯೆ ತರಗತಿವಾರು ಸ್ತಂಭ ನಕ್ಷೆಯಲ್ಲಿ ತೋರಿಸುತ್ತೇನೆ. ಒಂದನೇ ತರಗತಿ ಮಕ್ಕಳ ಸಂಖ್ಯೆ ಹನ್ನೆರಡು, ಎರಡನೇ ತರಗತಿ ಮಕ್ಕಳ ಸಂಖ್ಯೆ ಹದಿನಾಲ್ಕು, ಮೂರನೇ ತರಗತಿ ಮಕ್ಕಳ ಸಂಖ್ಯೆ ಹನ್ನೊಂದು, ನಾಲ್ಕನೇ ತರಗತಿ ಮಕ್ಕಳ ಸಂಖ್ಯೆ ಹನ್ನೆರಡು, ಐದನೇ ತರಗತಿ ಮಕ್ಕಳ ಸಂಖ್ಯೆ ಹದಿನಾರು, ಏಳನೇ ಆರನೇ ತರಗತಿ ಮಕ್ಕಳ ಸಂಖ್ಯೆ ಹದಿಮೂರು, ಏಳನೇ ತರಗತಿ ಮಕ್ಕಳ ಸಂಖ್ಯೆ ಹದಿಮೂರು, ಎಂಟನೇ ತರಗತಿ ಮಕ್ಕಳ ಸಂಖ್ಯೆ ಹತ್ತು.
ವಾಯುವಿನ ಸಂಯೋಜನೆಯನ್ನು ಪೈ ಚಾರ್ಟ್ನಲ್ಲಿ ತೋರಿಸುತ್ತೇನೆ. ನೈಟ್ರೋಜನ್ ಶೇಕಡ ಎಪ್ಪತ್ತೆಂಟರಷ್ಟು ಇವೆ. ಆಕ್ಸಿಜನ್ ಶೇಕಡ ಇಪ್ಪತ್ತೊಂದರಷ್ಟು ಇವೆ. ನೀರಾವಿ ಜಡ ಅನಿಲಗಳು ಮತ್ತು ಧೂಳಿನ ಕಣಗಳು ಕಣಗಳು ಶೇಕಡ ಸೊನ್ನೆ ಬಿಂದು ಒಂಬತ್ತಾರರಷ್ಟು ಇವೆ. ಕಾರ್ಬನ್ ಡೈಆಕ್ಸೈಡ್ ಶೇಕಡ ಒಂಬತ್ತು ಬಿಂದು ಒಂಬತ್ತು ಸೊನ್ನೆ ಬಿಂದು ಸೊನ್ನೆ ನಾಲ್ಕರಷ್ಟು ಇವೆ.
ಅಪಘಾತ ರಾಜ್ಯದಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ತೊಂದು ಮಂದಿ ಸಾವು. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಅಪಘಾತ ಮತ್ತು ಸಾವುಗಳನ್ನು ಬಾರ್ ಬಾರ್ ಗ್ರಾಫ್ನಲ್ಲಿ ತೋರಿಸುತ್ತೇನೆ. ಅಪಘಾತಗಳು ನೀಲಿ ಬಣ್ಣಗಳಲ್ಲಿವೆ, ಸಾವುಗಳು ಕೆಂಪು ಬಣ್ಣಗಳಲ್ಲಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ಸಾವಿರದ ಆರುನೂರ ಐವತ್ತೆಂಟು ಅಪಘಾತಗಳಾಗಿವೆ. ಹತ್ತು ಸಾವಿರದ ಒಂಬೈನೂರ ಐವತ್ತೆಂಟು ಸಾವುಗಳಾಗಿವೆ. ಎರಡು ಸಾವಿರದ ಇಪ್ಪತ್ತು ಮೂವತ್ತ್ನಾಲ್ಕು ಸಾವಿರದ ಒಂದುನೂರ ಎಪ್ಪತ್ತೆಂಟು ಅಪಘಾತಗಳಾಗಿವೆ. ಒಂಬತ್ತು ಸಾವಿರದ ಏಳ್ನೂರ ಅರವತ್ತು ಸಾವುಗಳಾಗಿವೆ. ಎರಡು ಸಾವಿರದ ಇಪ್ಪತ್ತೊಂದು ಮೂವತ್ತ್ನಾಲ್ಕು ಸಾವಿರದ ಆರುನೂರ ಎಪ್ ನಲವತ್ತೇಳು ಅಪಘಾತಗಳಾಗಿವೆ. ಹತ್ತು ಸಾವಿರದ ಮೂವತ್ತೆಂಟು ಸಾವುಗಳಾಗಿವೆ. ಎರಡು ಸಾವಿರದ ಇಪ್ಪತ್ತೆರಡು ಮೂವತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೆರಡು ಅಪಘಾತಗಳಾಗಿವೆ. ಹನ್ನೊಂದು ಸಾವಿರದ ಏಳ್ನೂರ ಎರಡು ಸಾವುಗಳಾಗಿವೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತು ಅಪಘಾತಗಳಾಗಿವೆ. ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ತೊಂದು ಸಾವುಗಳಾಗಿವೆ.
ಧನ್ಯವಾದಗಳು.